ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮೀನರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ನಿಮ್ಮ ರೂಪಲಾವಣ್ಯಗಳು ಬಹಳ ಉತ್ತಮವಾಗಿರ್ತದೆ. ನೋಡಲಿಕ್ಕೆ ಒಂದು ಖುಷಿಯಾಗ್ತದೆ ನಿಮ್ಮನ್ನು. ಮೀನರಾಶಿಯವರನ್ನು ಹೆಚ್ಚು ಆಕರ್ಷಣೀಯ ಕಾಣ್ತೀರಿ, ಹೆಚ್ಚು ರೂಪವಂತರಾಗಿ ಕಾಣುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ ನಿಮಗೆ ತಿಂಗಳಲ್ಲಿ. ಮತ್ತು ವಿಶೇಷವಾದ ಉದ್ಯೋಗಗಳು ಸಿಗುವಂತಹ ಚಾನ್ಸಸ್ ಚೆನ್ನಾಗಿದೆ ಪ್ರಯತ್ನ ಪಟ್ಟವ್ರಿಗೆ. ಮತ್ತು ಒಳ್ಳೆಯ ಹೆಸರು, ಖ್ಯಾತಿ, ಗೌರವವನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ ಮೀನರಾಶಿಯವರಿಗೆ. ಸ್ತ್ರೀಯರ ಮೂಲಕ ವಿಶೇಷವಾದ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವಾಗುವಂತಹ ಚಾನ್ಸಸ್ ಚೆನ್ನಾಗಿದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಆಸ್ತಿ ಸಂಪಾದನೆಗೆ ವಿಪರೀತ ಖರ್ಚು ಮಾಡ್ತೀರಿ, ಆಸ್ತಿಗೆ ಸ್ವಲ್ಪ ಸಂಪಾದನೆ ಮಾಡಿ ಖರ್ಚು ಹೆವಿ ಬಂದುಬಿಡ್ತದೆ, ಸ್ವಲ್ಪ ನೋಡ್ಕೊಂಡು ವ್ಯವಹಾರವನ್ನು ಮಾಡಿ. ಮತ್ತು ಶತ್ರುಗಳಿಂದ ಸ್ವಲ್ಪ ಹಣ ನಷ್ಟವಾಗುವಂಥದ್ದು, ಹಿತಶತ್ರುಗಳು ಅಂತೀವಿ, ಸೊ ನಂಬಿಕೆ ದ್ರೋಹ ಮಾಡುವಂಥ ಶತ್ರುಗಳು ಇರ್ತಾರೆ, ಅವರಿಂದ ಹಣದ ನಷ್ಟ ಆಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ನೋಡಿಕೊಂಡು ವ್ಯವಹಾರ ಮಾಡಬೇಕಾಗ್ತದೆ. ಹೆಚ್ಚು ಪ್ರಯಾಣಗಳಾಗ್ತದೆ ಈ ತಿಂಗಳಲ್ಲಿ, ಹೋಗಿ ಬರಬೇಕಾದ ಎಲ್ಲ ಕಡೆ ಹೋಗಿ ಬನ್ನಿ, ಅದು ಒಂದು ಒಳ್ಳೆಯ ವಿಶೇಷವಾಗ್ತದೆ. ಉದ್ಯೋಗ ಮಾಡ್ಕೊಳ್ಳೋದ ಕಡೆ ಮತ್ತು ವ್ಯಾಪಾರ ಮಾಡೋ ಕಡೆ ಸ್ವಲ್ಪ ಆತರ ಬಿದ್ದು ಬಿಡ್ತೀರಿ. ಯಾವುದೇ ಕಾರಣಕ್ಕೂ ಆತರ ಬಿದ್ದು ಯಾವ ವ್ಯವಹಾರ ಮಾಡೋಕ್ಕೂ ಹೋಗಬೇಡಿ. 10 ಸಲ ಯೋಚನೆಯನ್ನು ಮಾಡಿ ಮುಂದುವರೆದರೆ ಭಾಳ ಒಳ್ಳೆಯದು. ಸ್ವಲ್ಪ ನಿಮ್ಮ ಪತ್ನಿಯ ಆರೋಗ್ಯ ಏನು ಕೆಟ್ಟಿತ್ತು ಇವಾಗೆಲ್ಲ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅವರ ಆರೋಗ್ಯದಲ್ಲಿ ಬದಲಾವಣೆ ಆಗ್ತದೆ, ಅವರು ಇಂಪ್ರೂವ್ಮೆಂಟ್ ಆಗ್ತಾರೆ. ಈ ಕಡೆ ಕುಟುಂಬದ ಸ್ವಲ್ಪ ಅಂತಃಕಲಗಳಾಗುವ ಚಾನ್ಸಸ್ ಇರ್ತದೆ, ಸಣ್ಣ ಪುಟ್ಟ ಮಾತುಗಳು ಬರ್ತದೆ, ಅದನ್ನು ಅಲ್ಲಿಗಲ್ಲಿಗೆ ಬಿಡಬೇಕು, ಜಾಸ್ತಿ ಮುಂದುವರ್ಸೋಕ್ಕೆ ಹೋಗಬೇಡಿ, ಇದರಿಂದ ಭಾಳ ನೋವುಗಳಾಗ್ಬಿಡ್ತದೆ. ಇಲ್ಲಾಂದರೆ ಮನೆಯಲ್ಲಿ ಧರ್ಮ ಕಾರ್ಯಗಳು ಶುಭ ಕಾರ್ಯಗಳಾಗುವಂಥ ಯೋಗ ಚೆನ್ನಾಗಿದೆ ಮನೆಯೊಳಗೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮನೆಯೊಳಗೆ ಮನೋವ್ಯಥೆಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅತಿ ಒಬ್ಬನೇ ಯೋಚನೆ ಮಾಡ್ತೀರಿ, ಒಬ್ಬರೇ ಕೂತು ಯೋಚನೆ ಮಾಡಿ ತಲೆ ಕೆಡಿಸ್ಕೊತೀರಿ ಕೆಲವು ವಿಚಾರಗಳಲ್ಲಿ, ಆ ವಿಚಾರವನ್ನು ಅವಾಯ್ಡ್ ಮಾಡ್ಕೊಳ್ಳಿ, ಅನುಕೂಲ ಆಗ್ತದೆ. ಸರ್ಕಾರ ಕೆಲಸದಲ್ಲಿ ಯಾರು ಮಾಡ್ತಾಯಿದ್ದೀರಿ, ಸರ್ಕಾರಕ್ಕೆ ಏನು ವ್ಯವಹಾರ ಮಾಡಿಕೊಡ್ತಾ ಇದ್ದೀರಿ ಅಂಥವ್ರಿಗೆ ಒಳ್ಳೆ ಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ನಿಮಗೆ. ಸಂಪಾದನೆ ಹೆಚ್ಚು, ಆರೋಗ್ಯ ಸ್ವಲ್ಪ ಕಡಿಮೆ ಇರ್ತದೆ, ಹಾಗಾಗಿ ಆರೋಗ್ಯ ಗಮನ ಕೊಡಿರಿ. ಸಂಪಾದನೆ ಬೇಕು, ಆರೋಗ್ಯ ಸ್ವಲ್ಪ ನೋಡ್ಕೊಳ್ಳಿ. ದಾನ ಧರ್ಮದಲ್ಲಿ ಆಸಕ್ತಿ ಹೆಚ್ಚುತ್ತದೆ, ಕೊಡಬೇಕು. ದಾನ ಧರ್ಮ ಮಾಡುವ ಒಂದು ಆಸೆ ಹುಡ್ತದೆ, ಕೊಡಿ. ಇದು ಕೊಡೋದ್ರಿಂದ ಭಾಳ ಒಳ್ಳೆಯ ಫಲ, ಪಾಸಿಟಿವ್ ಎನರ್ಜಿ ಪಾಸ್ ಆಗ್ತದೆ ನಿಮಗದು. ದಾನ ಧರ್ಮ ಮಾಡೋದ್ರಿಂದ ಕೊಡಿ. ಮತ್ತು ದಾನ ಧರ್ಮಗಳಿಗೆ ಖರ್ಚು ಮಾಡ್ತೀರಿ, ಅದು ಒಳ್ಳೆಯದು, ಮುಂದೆ ಲಾಭ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಕೆಲವು ಸ್ನೇಹಿತರು ಮಿತ್ರರು ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ, ಹಾಗಾಗಿ ಅವ್ರ ಹತ್ರ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಮತ್ತು ಪರಸ್ಥಳ ವಾಸವಾಗುವಂಥದ್ದು, ಎಲ್ಲೋ ಹೋಗಬೇಕಾಗ್ತದೆ, ಏನೋ ವ್ಯವಹಾರ ಮಾಡೋಕ್ಕಾಗ್ತದೆ, ಕೈಲಾಗಲ್ಲ, ಸೊ ಅಲ್ಲಿ ಇರಬೇಕಾಗ್ತದೆ, ಪರಸ್ಥಳ ವಾಸವನ್ನು ಮಾಡ್ಕೊಂಡ್ಬರ್ಬೇಕಾಗ್ತದೆ, ಮಾಡ್ಬೋದು, ತೊಂದರೆ ಇಲ್ಲ. ವಿವಾಹಗಳಿಗೆಲ್ಲ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಸೊ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತಿಯನ್ನು ವಹಿಸ್ಕೊಳ್ಳಿ ಮೀನರಾಶಿಯವರು.
ಸ್ವಲ್ಪ ಏರುಪೇರಾಗುವಂಥ ಚಾನ್ಸಸ್ ಜಾಸ್ತಿ ಇದೆ ಅವರಿಗೆ. ಹಾಗಾಗಿ ತಂದೆ ಆರೋಗ್ಯ ಬಗ್ಗೆ ಹೆಚ್ಚು ಗಮನ ಕೊಡಿ. ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಅನುಕೂಲಕ್ಕೆ ನೀವು ವಿಶೇಷವಾಗಿ ಈಶ್ವರನ ಪೂಜೆ ಮಾಡುವಂತಹದ್ದು, ರುದ್ರಾಭಿಷೇಕ ಮಾಡುವಂತಹದ್ದು, ರುದ್ರದೇವರ ಕ್ಷೀರಾಭಿಷೇಕ ಮಾಡುವಂತಹದ್ದು, ಈಶ್ವರನ ದರ್ಶನ ಮಾಡುವಂತಹದ್ದು, ಇವೆಲ್ಲ ಮಾಡೋದ್ರಿಂದ ನಿಮ್ಮ ಮನಸ್ಸೆಲ್ಲ ಸ್ಥಿತ ಬರ್ತದೆ, ಒಂದು ಹತೋಟಿಗೆ ಬರ್ತದೆ, ಎಲ್ಲ ಕೆಲಸ ಕಾರ್ಯಗಳು ಶುಭವಾಗ್ತದೆ. ಹಾಗಾಗಿ ಈಶ್ವರ ಪ್ರಾರ್ಥನೆಯನ್ನು ಅತ್ಯವಶ್ಯಕವಾಗಿ ನೀವೆಲ್ಲ ಮಾಡಬೇಕು. ಮಾಡಿದ್ರೆ ಬಹಳ ಒಳ್ಳೆಯ ಫಲವನ್ನು ನೀವು ನೋಡ್ಬೋದು. ನಮಸ್ಕಾರಗಳು.